ಕಥಾ ಮಾಧ್ಯಮಕ್ಕೆ ಸ್ವಾಗತ. ಬಹಳ ಹಿಂದೆ ಬಹುದೂರದ ಪಶ್ಚಿಮ ದೇಶವೊಂದರಲ್ಲಿ ನೂಲುವ ಉದ್ಯಮದಲ್ಲಿ ತೊಡಗಿದ್ದ ಶ್ರೀಮಂತ ಒಬ್ಬನಿದ್ದ. ಅವನಿಗೆ ಫಾತಿಮಾ ಅಂತ ಒಬ್ಳು ಮಗಳಿರ್ತಾಳೆ. ಒಂದು ದಿನ ಅವನು ಫಾತಿಮಾಳನ್ನ ಪಕ್ಕಕ್ಕೆ ಕರೆದು ಕೂರಿಸ್ಕೊಂಡು, ಮಗಳೇ, ಮಧ್ಯಸಾಗರದ ದ್ವೀಪಗಳಲ್ಲಿ ನನ್ನ ವಹಿವಾಟಿದೆ. ಆ ಕಾರಣ ನಾನು ಅಲ್ಲಿಗೆ ಪ್ರಯಾಣ ಬೆಳೆಸುವನಿದ್ದೇನೆ. ನೀನು ಒಬ್ಬಂಟಿಯಾಗಿ ಇಲ್ಲಿರೋದು ಕ್ಷೇಮವಲ್ಲ. ಇಬ್ಬರೂ ಜೊತೆಯಲ್ಲಿ ಹೊರಡೋಣ. ನಿನಗೆ ಅನುರೂಪವಾದ ಶ್ರೀಮಂತ ಯುವಕನು ಎಲ್ಲಿಯಾದರೂ ಕಂಡು ಬಂದ್ರೆ ನಿನ್ನ ಮದುವೆಯನ್ನ ಮಾಡಿ ಮುಗಿಸುವೆ ಎಂದು ಹೇಳಿದ. ಅವರು ಅಲ್ಲಿಂದ ಹೊರಟು ಹಲವಾರು ದ್ವೀಪಗಳನ್ನ ಸುತ್ತಿದ್ರು. ತಂದೆಯು ತನ್ನ ವ್ಯಾಪಾರದಲ್ಲಿ ತಲ್ಲೀನನಾಗಿರ್ತಾ ಇದ್ದ. ಫಾತಿಮಾ ತನಗೆ ಅನುರೂಪವಾದ ಯುವಕನ ಕನಸನ್ನ ಕಟ್ಟಿಕೊಂಡು ತಂದೆಯನ್ನ ಹಿಂಬಾಲಿಸ್ತಾ ಇದ್ಲು. ಒಂದು ದಿನ ಅವರು ಕ್ರೀಟ್ ನಗರಕ್ಕೆ ಸಾಗುತ್ತಿದ್ದ ಹಡಗಿನಲ್ಲಿ ಪ್ರಯಾಣಿಸ್ತಾ ಇದ್ರು. ಭಾರೀ ಚಂಡಮಾರುತವೆದ್ದು ಹಡಗು ನುಚ್ಚು ನೂರಾಯಿತು. ದುರಂತದಲ್ಲಿ ಸಮುದ್ರವು ತಂದೆಯನ್ನ ನುಂಗಿ ಹಾಕಿತು. ಫಾತಿಮಾ ಬದುಕುಳಿದು ನಿರಾಶ್ರಿತಳಾಗಿ ಅರೆಪ್ರಜ್ಞಾವಸ್ಥೆಯಲ್ಲಿ ಅಲೆಕ್ಸಾಂಡ್ರಿಯಾದ ಕಡಲ ತೀರದಲ್ಲೇ ಬಿದ್ದಿದ್ಲು. ಚಂಡಮಾರುತಕ್ಕೆ ಸಿಕ್ಕಿ ಮುಳುಗುತ್ತಿದ್ದ ಹಡಗಿನಲ್ಲಿ ಅವಳಿಗಾದ ಭೀಕರ ಅನುಭವ, ಸಮುದ್ರದಲ್ಲಿ ಅದೆಷ್ಟೋ ದಿನಗಳು ಒಂಟಿಯಾಗಿ ನಿಶ್ಶಕ್ತಳಾಗಿ ತೇಲಿದ ಕ್ಷೋಭೆ, ಎಲ್ಲ ನೆನಪುಗಳು ಮಸಕು ಮಸಕು. ಹೇಗೋ ಚೇತರಿಸಿಕೊಂಡು ಕಡಲ ತೀರದ ಮರಳ ಮೇಲೆ ಅಲೆದಾಡುತ್ತಿರುವಾಗ ನೇಯ್ಗೆ ವೃತ್ತಿಯಲ್ಲಿ ತೊಡಗಿದ್ದ ಕುಟುಂಬವೊಂದು ಸಂಪರ್ಕಕ್ಕೆ ಬಂತು. ಅದು ಶ್ರೀಮಂತ ಕುಟುಂಬವೇನಾಗಿರಲಿಲ್ಲ. ಆದರೂ ಅವಳ ಸ್ಥಿತಿಯನ್ನ ಕಂಡು ಕನಿಕರಗೊಂಡ ಅವರು ಅವಳನ್ನ ತಮ್ಮ ಮನೆಯಲ್ಲಿ ಉಳಿಸಿಕೊಂಡ್ರು. ಅವರ ಜೊತೆ ಕೆಲಸ ಮಾಡುತ್ತಾ ಫಾತಿಮಾ ನೇಯ್ಗೆ ವೃತ್ತಿಯನ್ನ ಕಲಿತುಕೊಂಡ್ಲು. ಅವಳ ಬದುಕು ಮರುಹುಟ್ಟು ಪಡೆಯಿತು. ಒಂದೆರಡು ವರ್ಷಗಳಲ್ಲಿ ಸುಖದ ದಿವಸಗಳು ಹಿಂದಿನ ದಿನಗಳ ಕಹಿಯನ್ನ ಮರೆಸಿದ್ವು. ಫಾತಿಮಾ ಆ ಬದಲಾವಣೆಗೆ ಹೊಂದಿಕೊಂಡ್ಲು. ಆದರೆ ಅದು ಬಹುಕಾಲ ಉಳಿಯಲಿಲ್ಲ. ಒಂದು ದಿನ ಅವಳು ಕಡಲ ತೀರದಲ್ಲಿರುವಾಗ ಹಡಗಿನಿಂದಿಳಿದ ಗುಲಾಮ ವ್ಯಾಪಾರಿಗಳ ತಂಡವೊಂದು ಅವಳನ್ನ ಬಂಧಿಸಿ ಇತರ ಗುಲಾಮ ಬಂದಿಗಳೊಡನೆ ಕೊಂಡೊಯ್ದಿತು. ಫಾತಿಮಾ ತನ್ನ ನತದೃಷ್ಟ ಬದುಕಿನ ಬಗ್ಗೆ ಹೇಳಿಕೊಂಡು ಎಷ್ಟು ಕಣ್ಣೀರಿಟ್ರೂ ಅವರ ಮನಸ್ಸು ಕರಗಲೇ ಇಲ್ಲ. ನಿರ್ದಯಿಗಳಾದ ಅವರು ಅವಳನ್ನ ಇಸ್ತಾನ್ಬುಲ್ ನಗರದ ಗುಲಾಮಪೇಟೆಯಲ್ಲಿ ಮಾರಿಬಿಟ್ರು.
ಅವಳ ಜಗತ್ತು ಎರಡನೇ ಬಾರಿಗೆ ಕಳಚಿ ಬಿದ್ದಂತಾಗಿತ್ತು. ಸಮಾಧಾನದ ಮಾತೆಂದ್ರೆ ಗುಲಾಮಪೇಟೆಯಲ್ಲಿ ವ್ಯಾಪಾರವು ಆಶಾದಾಯಕವಾಗಿರಲಿಲ್ಲ. ಕೆಲವೇ ಗಿರಾಕಿಗಳು ಬಂದಿದ್ರು. ಒಬ್ಬನು ಹಡಗುಗಳಿಗೆ ಮರಗಂಬವನ್ನ ತಯಾರಿಸುವ ತನ್ನ ಮರದ ಕೋಟೆಯಲ್ಲಿ ಜೀತ ಮಾಡಲು ಒಬ್ಬ ಗುಲಾಮನನ್ನ ಕೊಳ್ಳಲು ಬಂದಿದ್ದ. ಹತಾಶಳಾದ ಫಾತಿಮಾಳ ದುಸ್ಥಿತಿಯನ್ನ ನೋಡಿ ಅವನಿಗೆ ಕನಿಕರ ಮೂಡಿತು. ಅವಳನ್ನ ತಾನು ಕೊಂಡುಕೊಂಡ್ರೆ ಕನಿಷ್ಠ ಬೇರೆಯವರಿಗಿಂತ ಉತ್ತಮವಾದ ಬದುಕನ್ನ ನೀಡಬಹುದು ಎಂದು ಯೋಚಿಸಿದ. ಅವನು ಫಾತಿಮಾಳನ್ನ ತನ್ನ ಗುಲಾಮಳಾಗಿ ಕೊಂಡುಕೊಂಡ. ತನ್ನ ಹೆಂಡತಿಯ ಸೇವಕಳನ್ನಾಗಿ ನೇಮಿಸಿಕೊಳ್ಳುವ ಉದ್ದೇಶದಿಂದ ಅವಳನ್ನ ಮನೆಗೆ ಕರೆತಂದ. ಆದರೆ ವಿಚಲಿತಗೊಳಿಸುವ ವಾರ್ತೆಯೊಂದು ಮನೆಯಲ್ಲಿ ಅವನಿಗಾಗಿ ಕಾದಿತ್ತು. ಸರಕನ್ನ ಹೊತ್ತು ತರುತ್ತಿದ್ದ ಅವನ ಹಡಗನ್ನ ಕಡಲ್ಗಳ್ಳರು ಲೂಟಿ ಮಾಡಿದ್ರು. ಹಡಗು ಹೊತ್ತು ತರುತ್ತಿದ್ದ ಅವನ ಸಂಪತ್ತೆಲ್ಲವೂ ನಾಶವಾದಂತಾಗಿತ್ತು. ಆ ಪರಿಸ್ಥಿತಿಯಲ್ಲಿ ಬೇರೆ ಕೆಲಸಗಾರರನ್ನ ನೇಮಿಸಿಕೊಳ್ಳುವುದು ಸಾಧ್ಯವಿರಲಿಲ್ಲ. ಆದ್ದರಿಂದ ತಾನು, ತನ್ನ ಹೆಂಡತಿ ಮತ್ತು ಫಾತಿಮಾ ಮೂವರೇ ಹಡಗಿನ ಹಾಯಿಗಂಬವನ್ನ ತಯಾರಿಸುವ ಕಷ್ಟಕರ ಕೆಲಸವನ್ನ ಮಾಡಬೇಕಾಯಿತು. ತನ್ನನ್ನು ಕಾಪಾಡಿದ ಮಾಲೀಕನಿಗೆ ಕೃತಜ್ಞಳಾದ ಫಾತಿಮಾ ಶ್ರಮವಹಿಸಿ ಹಗಲು ರಾತ್ರಿ ದುಡಿದ್ಲು. ಅವಳ ಪ್ರಾಮಾಣಿಕತೆ ಮತ್ತು ಶ್ರಮವನ್ನ ಮೆಚ್ಚಿಕೊಂಡು ಮಾಲೀಕನು ಅವಳನ್ನ ಜೀತದಿಂದ ಮುಕ್ತಗೊಳಿಸಿದ. ಗುಲಾಮಿಯಿಂದ ಸ್ವಾತಂತ್ರ್ಯ ಪಡೆದ ಫಾತಿಮಾ ಅವನ ನಂಬಿಕಸ್ಥ ಕೆಲಸಗಾರಳಾಗಿ ಅಲ್ಲಿಯೇ ಮುಂದುವರೆದ್ಲು. ಹಿಂದಿನ ಸಂದರ್ಭಕ್ಕಿಂತ ಮಿಗಿಲಾದ ಸಂತೋಷದ ಬದುಕು ಅವಳಿಗೆ ಅಲ್ಲಿ ದೊರಕಿತು. ಒಂದು ದಿನ ಅವನು ಅವಳನ್ನ ಕರೆದು, ಫಾತಿಮಾ, ಜಾವಾ ದ್ವೀಪಕ್ಕೆ ಸರಕಿನ ಹಡಗು ಹೊರಡಲಿದೆ. ಅದರಲ್ಲಿ ಹಾಯಿಗಂಬಗಳನ್ನ ಹಾಕುತ್ತೇನೆ. ಈ ಬಾರಿ ನನ್ನ ಬದಲಿಗೆ ನೀನು ಹೋಗು, ಒಳ್ಳೆಯ ಬೆಲೆಗೆ ಮಾರಾಟ ಮಾಡಿಕೊಂಡು ಬಾ ಎಂದು ಹೇಳಿದ. ಫಾತಿಮಾ ಪ್ರಯಾಣ ಬೆಳೆಸಿದ್ಲು. ಹಡಗು ಚೀನಾ ದೇಶವನ್ನ ಸಮೀಪಿಸುತ್ತಿರುವಷ್ಟರಲ್ಲಿ ಭಯಂಕರ ಚಂಡಮಾರುತವು ಎದ್ದು ಹಡಗನ್ನ ಛಿದ್ರಗೊಳಿಸಿತು. ಫಾತಿಮಾ ಮೊದಲಿನಂತೆಯೇ ಯಾವುದೋ ಅಪರಿಚಿತ ದ್ವೀಪದ ತೀರದಲ್ಲಿ ಬಂದು ಬಿದ್ಲು. ಜೀವನದಲ್ಲಿ ತಾನು ಬಯಸಿದ ಏನೊಂದು ಕೈ ಹತ್ತದೆ ಕಣ್ಣೀರಲ್ಲಿ ಕೈ ತೊಳೆಯುವ ತನ್ನ ದುಸ್ಥಿತಿಯನ್ನ ನೆನೆದು ದುಃಖಿತಳಾದ್ಲು. ಬದುಕಿನಲ್ಲಿ ಸುಖದ ದಿನಗಳು ಇಣುಕಿ ನೋಡುತ್ತಿದ್ದಂತೆಯೇ ಏನಾದ್ರೊಂದು ಕೆಡುಕು ಅಪ್ಪಳಿಸಿ ಬದುಕುವ ಆಸೆಯನ್ನೇ ನಾಶ ಮಾಡ್ತಾ ಇತ್ತು. ನಾನು ಏನು ಮಾಡಲು ಹೊರಟರೂ ಅದು ಹೀಗಾಗ್ತಾ ಇದೆ, ಎಲ್ಲ ಕೆಡುಕುಗಳು ನನ್ನನ್ನೇ ಏಕೆ ಹಿಂಬಾಲಿಸ್ತಾ ಇದೆ ಎಂದೆಲ್ಲ ಗೋಳಾಡಿದ್ಲು. ಆದ್ರೆ ಇದಾವುದಕ್ಕೂ ಉತ್ತರ ಇರಲಿಲ್ಲ. ಕಡಲ ತೀರದ ನಿರ್ಜನ ಮರಳ ರಾಶಿಯಲ್ಲಿ ಅವಳನ್ನ ಸಂತೈಸುವವರು ಇರಲಿಲ್ಲ.
ಕೆಲ ದಿನಗಳ ನಂತರ ಫಾತಿಮಾ ಜನವಸತಿಯ ತಾಣ ಹುಡುಕುತ್ತಾ ಅಲ್ಲಿಂದ ನಡೆದ್ಲು. ಹಲವು ದಿನಗಳ ಅಲೆದಾಟದ ಬಳಿಕ ತಾನು ಚೀನಾ ದೇಶದಲ್ಲಿರುವ ಸಂಗತಿಯನ್ನ ಅವಳು ಮನಗಂಡ್ಲು. ಎಲ್ಲವೂ ಅಪರಿಚಿತ. ಅವಳ ಗೋಳಿನ ಕತೆ ಇರಲಿ, ಅವಳ ಹೆಸರು ಕೂಡ ಗೊತ್ತಿಲ್ಲದ ಪರಸ್ಥಳ ಅದು. ಆಗಿನ ಕಾಲಕ್ಕೆ ಚೀನಾ ದೇಶದಲ್ಲಿ ಗುಡಾರ ತಯಾರಿಸುವ ಕಸುಬು ತಿಳಿದಿರಲಿಲ್ಲ. ಅಪರಿಚಿತಳಾದ ಮಹಿಳೆಯೊಬ್ಳು ವಿದೇಶದಿಂದ ಆಗಮಿಸುವಳೆಂದು ತನ್ನ ಮಹಾರಾಜನಿಗೆ ಒಂದು ಗುಡಾರವನ್ನ ತಯಾರಿಸಿ ಕೊಡುವಳೆಂದು ಚೀನಾದಲ್ಲಿ ದಂತಕಥೆಯೊಂದು ಪ್ರಚಲಿತವಾಗಿತ್ತು. ರಾಜ್ಯವಾಳಿದ ಮಹಾರಾಜರುಗಳು ಅಂತಹ ಸದಾವಕಾಶ ಕೈತಪ್ಪಿ ಹೋಗದಿರಲೆಂದು ತಲೆಮಾರುಗಳಿಂದ ಎಚ್ಚರ ವಹಿಸುತ್ತಾ ಬಂದಿದ್ರು. ಯಾರಾದರೂ ವಿದೇಶಿ ಮಹಿಳೆಯ ಆಗಮನವು ಗಮನಕ್ಕೆ ಬಂದ್ರೆ ಕೂಡಲೇ ಅವಳನ್ನ ಆಸ್ಥಾನಕ್ಕೆ ಕರೆತರುವಂತೆ ದೇಶದ ಮೂಲೆ ಮೂಲೆಗೂ ದೂತರನ್ನ ಕಳಿಸಿ ವರ್ಷಕ್ಕೊಮ್ಮೆ ಡಂಗುರ ಹೊಡೆಸಿ ಪ್ರಚಾರ ಮಾಡ್ತಾ ಇದ್ರು. ಫಾತಿಮಾಳ ಆಕಸ್ಮಿಕ ಆಗಮನವು ಅವರಿಗೆ ಅಂತಹ ಸಂದರ್ಭವು ಪ್ರತ್ಯಕ್ಷವಾದಂತೆನಿಸಿತು. ಕೆಲವರು ದುಭಾಷಿಗಳ ಮುಖಾಂತರ ಅವಳ ಜೊತೆ ಸಂಭಾಷಣೆ ನಡೆಸಿ ಮಹಾರಾಜನ ಆಸ್ಥಾನಕ್ಕೆ ಆಗಮಿಸಬೇಕೆಂದು ಕೇಳಿಕೊಂಡ್ರು. ಆಸ್ಥಾನಕ್ಕೆ ಅವಳನ್ನ ಬರಮಾಡಿಕೊಂಡ ಮಹಾರಾಜನು, ನಮಗಾಗಿ ಒಂದು ಗುಡಾರವನ್ನ ತಯಾರಿಸಿಕೊಡುವೆಯಾ ಎಂದು ಕೇಳಿದನು. ಸಂತೋಷದಿಂದ ಎಂದುತ್ತರವಿತ್ತಳು ಫಾತಿಮಾ. ಹಗ್ಗ ಬೇಕೆಂದಳು. ಹಗ್ಗವು ಆಗಿನ್ನೂ ಅಲ್ಲಿ ಅಪರಿಚಿತ ವಸ್ತುವೇ ಆಗಿತ್ತು. ಹಿಂದೆ ನೂಲುವ ವೃತ್ತಿಯಲ್ಲಿದ್ದಾಗ ಹಗ್ಗದ ಹುರಿ ಹೊಸೆಯುವುದನ್ನ ಕಲಿತಿದ್ಲು. ನಾರನ್ನ ತರಿಸಿ ಅದರಿಂದ ಹಗ್ಗವನ್ನ ತಯಾರಿಸಿಕೊಂಡ್ಲು. ನಂತರ ಮಜಬೂತಾದ ದಪ್ಪ ಬಟ್ಟೆಯನ್ನ ಕೇಳಿದ್ಲು. ಅಂತಹ ಬಟ್ಟೆಯನ್ನ ಚೀನಾ ದೇಶದಲ್ಲಿ ಆಗ ಯಾರೂ ತಯಾರಿಸ್ತಾ ಇರಲಿಲ್ಲ. ಅಲೆಕ್ಸಾಂಡ್ರಿಯಾದಲ್ಲಿದ್ದಾಗ ನೇಯ್ಗೆಯನ್ನ ಕಲಿತಿದ್ಲು. ಆ ಅನುಭವದಿಂದ ಗುಡಾರಕ್ಕೆ ಬೇಕಾಗುವ ವಿಶೇಷ ಬಟ್ಟೆಯನ್ನ ತಯಾರಿಸಿಕೊಂಡ್ಲು. ಗುಡಾರವನ್ನ ನಿಲ್ಲಿಸಲು ಬೇಕಾದ ಕಂಬಗಳೂ ಕೂಡ ಆಗ ಚೀನಾ ದೇಶದಲ್ಲಿ ಅಪರಿಚಿತವಾಗಿದ್ವು. ಇಸ್ತಾನ್ಬುಲ್ನಲ್ಲಿದ್ದಾಗ ಹಾಯಿಗಂಬಗಳನ್ನ ಮಾಡುತ್ತಿದ್ದ ಅನುಭವದಿಂದ ಅವುಗಳನ್ನು ತಯಾರಿಸಿಕೊಂಡ್ಲು. ದೇಶಾಂತರ ಪ್ರಯಾಣಿಸುತ್ತಿದ್ದಾಗ ಬಗೆ ಬಗೆಯ ಗುಡಾರಗಳನ್ನ ನೋಡಿದ್ಲು. ಹೀಗೆ ತನ್ನ ಹಿಂದಿನ ವೃತ್ತಿಗಳ ಅನುಭವವನ್ನೆಲ್ಲ ಸಮೀಕರಿಸಿ ಗುಡಾರವನ್ನ ತಯಾರಿಸಿ ಮಹಾರಾಜನಿಗೆ ಅರ್ಪಿಸಿದ್ಲು. ಚೀನಾ ದೇಶದ ಮೊದಲ ಗುಡಾರವು ಹೀಗೆ ತಯಾರಾಯಿತು. ಮಹಾರಾಜನಿಗೆ ಅದು ಕಣ್ಣುಗಳು ನಂಬಲಾಗದಂತಹ ಪವಾಡವೇ ಆಗಿತ್ತು. ಅವನು ಸಂತುಷ್ಟಗೊಂಡು, ನಿನಗಿಷ್ಟವಾದ ಏನನ್ನಾದ್ರೂ ಕೇಳು, ಕೊಡುತ್ತೇನೆ ಎಂದ. ಆ ದೇಶದಲ್ಲಿ ವಾಸವಾಗಿರಲು ಫಾತಿಮಾ ಅನುಮತಿ ಕೇಳಿದ್ಲು. ಕಾಲಕ್ರಮೇಣ ಅಲ್ಲಿನ ರಾಜಕುಮಾರನೊಬ್ಬನನ್ನ ಮದುವೆಯಾಗಿ ಕೊನೆವರೆಗೂ ಸುಖದ ಜೀವನ ಸಾಗಿಸಿದ್ಲು. ಹಿಂದಿನ ಕಹಿ ಅನುಭವಗಳೇ ಅನಂತರದ ಸುಖ ಜೀವನಕ್ಕೆ ತಳಹದಿಯಾದದ್ದನ್ನ ಫಾತಿಮಾ ಆಗಾಗ ನೆನಪು ಮಾಡಿಕೊಳ್ತಾ ಇದ್ಲು. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.